ಮುಖ್ಯವಾಗಿ ಏನು ಹೇಳಿದ್ರೆ, ಈ ಒಂದು ಕಾನ್ಫರೆನ್ಸ್ನಲ್ಲಿ ನಾವು ಸುಮ್ಮನೆ ಅದ್ಧೂರಿಯಾಗಿ ಆಡಂಬರವಾಗಿ ಮಾಡಬೇಕು ಅಂತಲ್ಲ, ಬಹಳ ಅರ್ಥಪೂರ್ಣವಾಗಿ ನಡೆಸಬೇಕು ಅನ್ನೋದು ಬಹಳ ಅವ್ರದ್ದು ಕನಸಿತ್ತು. ಎಲ್ಲೂ ಇಂಥ ಕಾನ್ಫರೆನ್ಸ್ ನಡೆದಿಲ್ಲ, ಕರ್ನಾಟಕದಲ್ಲಿ ನಡೆದಿರೋ ಅಷ್ಟು ಚೆನ್ನಾಗಿ ಇನ್ನೆಲ್ಲೂ ನಡೆದಿಲ್ಲ ಅಂತ ನಡೆಸಬೇಕು ಅನ್ನೋ ಒಂದು ಕನಸು ಅವ್ರದ್ದು. ಆ ಕನಸನ್ನ ನಾವು ನನಸು ಮಾಡೋಕ್ಕೆ ನಾವುಗಳು ಸಹಿತ ಕೈ ಜೋಡಿಸಿದ್ದೀವಿ, ನಾವು ಸಹಿತ ಅದೇ ಕನಸು ಹೊತ್ಕೊಂಡಿದ್ದೀವಿ. ಮುಖ್ಯವಾಗಿ ಇದರಲ್ಲಿ ಏನು ಹೇಳಿದ್ರೆ, ಯಾಕೆ ಅವರು ಇದನ್ನು ಅರ್ಥಪೂರ್ಣವಾಗಿ ಅಂತ ಹೇಳ್ತಾರೆ ಅಂದರೆ, ಈಗ ಚರ್ಚೆಗಳು ಮಾಡಬೇಕಾದ್ರೆ ನಾವು ಯಾವಾಗಲೂ ಕಾನ್ಫರೆನ್ಸ್ಗಳಲ್ಲಿ ಎರಡು ದಿವಸ ಅಂತ ಹೇಳಿದ್ರೆ ಬೆಳಗ್ಗೆ ಇನಾಗ್ರೇಷನ್ ಆಗುತ್ತೆ, ಆಮೇಲೆ ಚರ್ಚೆ ಆಗುತ್ತೆ, ಕಾನ್ಫರೆನ್ಸು ಸಾಯಂ ನೆಕ್ಸ್ಟ್ ಡೇ ಇನ್ನು ವ್ಯಾಲಿಡಿಕ್ಟ್ರಿ ಆಗಿಬಿಡುತ್ತೆ. ಇದರಿಂದ ನಮಗೆ ಚರ್ಚೆಗೆ ಸಮಯ ಸಿಗ್ತಾ ಇಲ್ಲ ಅಂತ ಸಾಹೇಬ್ರಿಗೆ ಇದು ಅವ್ರಿಗೆ ಅನುಭವದಿಂದ ಅವ್ರಿಗೆ ಗೊತ್ತಾಗಿತ್ತು. ಹಾಗಾಗಿ ಅವ್ರು ಏನು ಹೇಳಿದ್ರು, ಈ ಬಾರಿ ನಮಗೆ ಎಕ್ಸ್ಟ್ರಾ ಬರ್ಡನ್ ಆದರೂ ಪರವಾಗಿಲ್ಲ, ನಾವು ಹಿಂದಿನ ದಿವಸ ಇನಾಗ್ರೇಷನ್ ಮಾಡಿಬಿಡೋಣ, ಎರಡು ದಿವಸ ಕಂಪ್ಲೀಟ್ ಚರ್ಚೆಗೆ ಮೀಸಲಿಟ್ಟರೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಅವಕಾಶ ಸಿಗುತ್ತೆ ಅನ್ನೋ ಒಂದು ಒಳ್ಳೆಯ ಉದ್ ಉದ್ದೇಶದಿಂದ ಇವರು ಸನ್ಮಾನ್ಯ ಲೋಕಸಭಾ ಸಭಾಧ್ಯಕ್ಷರಿಗೆ ಕೇಳಿಕೊಂಡ್ರು. ನಾವು ಹಿಂದಿನ ದಿವಸ ಏನಂತಂದರೆ ಇನಾಗ್ರೇಷನ್ ಮಾಡ್ತೀವಿ, ಟೂ ಡೇಸ್ ಕಂಟಿನ್ಯೂಸ್ ಚರ್ಚೆ ಮಾಡೋಣ ಅಂತ ಲೋಕಸಭಾ ಸ್ಪೀಕರ್ ಅವರು ಇದಕ್ಕೆ ಒಪ್ಕೊಂಡ್ರು. ಹಾಗಾಗಿ ನಾವು ಎಕ್ಸ್ಟ್ರಾ ನಮಗೆ ಖರ್ಚು ಅಥವಾ ಎಕ್ಸ್ಟ್ರಾ ಬರ್ಡನ್ ಆದರೂ ಪರವಾಗಿಲ್ಲ, ನಾವು ಹಿಂದಿನ ದಿವಸ ಏನಂತಂದರೆ ಇನಾಗ್ರೇಷನ್ ಮಾಡಿ ನೆಕ್ಸ್ಟ್ ಟೂ ಡೇಸ್ ಕಂಪ್ಲೀಟ್ ಚರ್ಚೆಗೆ ಅವು ಮೀಸಲಿಡ್ತಾ ಇದೆ. ಸೊ ಇದು ಪ್ರಥಮ ಬಾರಿಗೆ ಈ ಥರ ಆಗ್ತಾ ಇರೋದು. ಮತ್ತು ಈ ಒಂದು ಸಮ್ಮೇಳನ ನಡೆಸಬೇಕಾದ್ರೆ ತಮಗೆ ಎಲ್ ಎಲ್ರಿಗೂ ತಿಳಿದಿರೋ ಹಾಗೆ ಎಲ್ಲ ರಾಜ್ಯದ ಎಲ್ಲ ಸ್ಪೀಕರು ಮತ್ತು ಡೆಪ್ಟಿ ಸ್ಪೀಕರ್ಗಳು ಬರ್ತಾ ಇರೋದ್ರಿಂದ ಅರೇಂಜ್ಮೆಂಟ್ಸ್ ಎಲ್ಲ ವ್ಯವಸ್ಥೆಗಳು ಅಚ್ಚುಕಟ್ಟಾಗಿ ಆಗಬೇಕು. ಪ್ರಮುಖವಾಗಿ ಎಲ್ಲ ಸ್ಪೀಕರ್ ಮತ್ತು ಡೆಪ್ಟಿ ಸ್ಪೀಕರು, ಚೇರ್ಮನ್ ಇವರುಗಳೆಲ್ಲ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್, ಅಂದರೆ ಅವರು ಸಾಂವಿಧಾನಿಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಂಥ ಪೀಠಾಸೀನಾಧಿಕಾರಿಗಳು, ಅವ್ರಿಗೆ ಪ್ರಿವಿಲೇಜಸ್ ಇರುತ್ತೆ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ಲೋಪಗಳಾಗಬಾರ್ದು. ಈ ಲೋಪಗಳಾಗದೆ ಬಹಳ ಅಚ್ಚುಕಟ್ಟಾಗಿ ಆಗೋದು ಭಾಳ ಪ್ರಮುಖ. ಇಲ್ಲದಿದ್ದರೆ ಇದು ತಮಗೆಲ್ಲ ಗೊತ್ತಿರೋ ಹಾಗೆ ಬ್ರೀಚ್ ಆಫ್ ಪ್ರಿವಿಲೇಜ್ ಆಗುತ್ತೆ. ಹಾಗಾಗಿ ಈ ಎಲ್ಲ ನಾವು ಅರೇಂಜ್ಮೆಂಟ್ಸ್ನು ಭಾಳ ಅಚ್ಚುಕಟ್ಟಾಗಿ ಮತ್ತು ಭಾಳ ಕಾಶಿಯಸ್ ಅಂದರೆ ಎಚ್ಚರಿಕೆಯಿಂದ ಮಾಡ್ತಾ ಜಾಗರೂಕತೆ ವಹಿಸ್ಕೊಂಡು ಮಾಡ್ತಾ ಇದ್ದೀವಿ. ಇದು ದೊಡ್ಡ ಟೀಮೇ ಮಾಡ್ಕೊಂಡಿದ್ದೀವಿ ಅಧಿಕಾರಿಗಳದ್ದು ನಾವು ಕರೆದು. ಮತ್ತು ಈ ಒಂದು ಟೀಮ್ನಲ್ಲಿ ನಮ್ಮ ಜೊತೆ ಸರ್ಕಾರದವರು ಕೈ ಜೋಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ಡಿ ಪಿ ಆರ್ನವರು, ಮತ್ತು ಏರ್ಪೋರ್ಟ್ನಲ್ಲಿ ನಮಗೆ ರಿಸೀವ್ ಮಾಡೋದಕ್ಕೆ ಡಿ ಪಿ ಆರ್ ಪ್ರೋಟೋಕಾಲ್ನವರು, ಮತ್ತು ಮುಖ್ಯವಾಗಿ ಸೆಕ್ಯೂರಿಟಿನವರು ಎಲ್ಲ ನಮ್ಮ ಡಿ ಸಿ ಪಿ ವಿಧಾನಸೌಧ ಇರ್ಬೋದು, ಮತ್ತು ಇಂಟೆಲಿಜೆನ್ಸ್ ಇವ್ರು ಇರ್ಬೋದು, ಪ್ರತಿಯೊಂದು ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ನಲ್ಲೂ ನಮಗೆ ಈ ಪ್ರೊ ಪೊಲೀಸ್ ಇಲಾಖೆ ಅಂದರೆ ಹೋ ಗೃಹ ಇಲಾಖೆಯವರು ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಮತ್ತು ಇದು ಒಂದು ರೀತಿಯಲ್ಲಿ ಇದು ನಮ್ಮ ಕರ್ನಾಟಕದ ಮರ್ಯಾದೆ ಪ್ರಶ್ನೆಯನ್ನು ಇರೋದ್ರಿಂದ ಎಲ್ಲರೂ ಕೈ ಜೋಡಿಸಿದ್ದಾರೆ. ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ನೀ ವ್ಯವಸ್ಥೆ ಮಾಡ್ತಾ ಇದ್ದೀವಿ.